ಶಿರಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು ಹಾಗೂ ಬರದ ನಾಡಿನ ಭಗೀರಥ, ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕರಾದ ಟಿಬಿ ಜಯಚಂದ್ರರವರಿಗೆ ಬರುವ ನವೆಂಬರ್ ತಿಂಗಳಲ್ಲಿ ಸಚಿವ ಸಂಪುಟ ವಿಸ್ತರಣೆಯಾಗಲಿದ್ದು, ಸಚಿವ ಸಂಪುಟದಲ್ಲಿ ಪ್ರಬಲ ಸಚಿವ ಸ್ಥಾನ ನೀಡುವಂತೆ ಒತ್ತಾಯಿಸಿದ ಶಿರಾ ತಾಲೂಕು ಬ್ಲಾಕ್ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ. ಶಿರಾ ತಾಲೂಕು ಗೌಡಗೆರೆ ಹೋಬಳಿಯ ಹೊಸೂರು ಗ್ರಾಮ ಪಂಚಾಯಿತಿ ಮುಡ್ಕಣಪ್ಪ, ಯೋಗಾನಂದ, ಕರಿನಾಯಕ, ಶಿವಣ್ಣ, ಮಂಜುನಾಥ್, ಓಬಳೇಶ್, ಶಿವಣ್ಣ, ಕರೆಗುಂಡು ನಾಯಕ, ಮದಕರಿ ನಾಯಕ, ಹನುಮಂತ, ಶಿವಧೀರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಪುಟ್ಟಜುಂಜಯ್ಯ ಹಾಗೂ ಪ್ರಮುಖರು.
ಅಂದರೆ ನವೆಂಬರ್ ತಿಂಗಳಲ್ಲಿ ಸಚಿವ ಸಂಪುಟ ಪುನರ್ರಚನೆ ಇದೆ. ಆ ಸಂದರ್ಭದಲ್ಲಿ ನಮ್ಮ ಇಡೀ ದಕ್ಷಿಣ ಕರ್ನಾಟಕಕ್ಕೆ ಒಂದು ನೀರಾವರಿಯ ಹರಿಕಾರ ಅಂದರೆ ನಮ್ಮ ಶಾಸಕರಾದಂಥ ಡಾಕ್ಟರ್ TB Jayachandra ಸಾಹೇಬರು. ಏಕೆಂದರೆ ಅವರು ಇಡೀ ದಕ್ಷಿಣ ಕರ್ನಾಟಕದಲ್ಲೇ, ಅವರು ಇಡೀ ಕರ್ನಾಟಕದಲ್ಲೇ ಏಕೈಕ ಒಬ್ಬ ನೀರಾವರಿ ತಜ್ಞ ಅಥವಾ ನೀರಾವರಿ ಬಗ್ಗೆ ಹೆಚ್ಚು ಜ್ಞಾನವುಳ್ಳ ಜ್ಞಾನದ ಪ್ರತಿಭೆ ಅಂದರೆ ನಮ್ಮ ಜಯಚಂದ್ರ ಸಾಹೇಬರು. ಇವತ್ತು ನಮ್ಮ 1978ರಲ್ಲಿ ಅವರು ಶಾಸಕರು. ಅವರ ಒಂದು ಹಿರಿತನ ಹಾಗೂ ಅವರ ಅನುಭವ ಅದನ್ನು ಒಂದು ಕನ್ಸಿಡ್ರೇಷನ್ ಮಾಡ್ಕೊಂಡು ನಮ್ಮ ಇಂದಿರಾ ಗಾಂಧಿ ಜೊತೆ ಹಾಗೂ ನಮ್ಮ ರಾಹುಲ್ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರ ಜೊತೆ ಒಡನಾಡಿಯಾಗಿದ್ದಂತಹ, ದೇವರಾಜರ ಅರಸರವರ ಶಿಷ್ಯರಾಗಿದ್ದಂತಹ ಶ್ರೀಯುತ TB Jayachandra ಅವರು 1978ರಿಂದ ಸತತವಾಗಿ 48 ವರ್ಷಗಳ ಕಾಲ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಗುರುತಿಸಿಕೊಂಡು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕಾಂಗ್ರೆಸ್ ಸೇರ್ಪಡೆಯಾದಂಥ ಜಯಚಂದ್ರ ಸಾಹೇಬರು ಇವತ್ತು 7 ಬಾರಿ ಶಾಸಕರಾಗವ್ರೆ, 10 ಚುನಾವಣೆ ಸ್ಪರ್ಧಿಸಿದ್ದಾರೆ. ಅವರ ಒಂದು ಅನುಭವವನ್ನು ನಮ್ಮ ಸರ್ಕಾರ ಬಳಸ್ಕೊಳ್ತಾ ಇಲ್ಲ ಅಂತ ಎಲ್ಲೋ ಅನ್ನಿಸ್ತಾ ಒಂದು ನಮಗೆ ನೋವಾಗ್ತಾ ಇದೆ. ಏಕೆಂದರೆ ಜಯಚಂದ್ರ ಸಾಹೇಬರು ಸಿದ್ದರಾಮಯ್ಯನ ಹಿಂದಿನ ಸರ್ಕಾರದಲ್ಲಿ ಅವರು 32 ಉಪಸಮಿತಿಗಳಲ್ಲಿ ಅವರು 22 ಉಪಸಮಿತಿಗಳಿಗೆ ಅಧ್ಯಕ್ಷರಾಗಿದ್ದರು, ಸದಸ್ಯರಾಗಿದ್ದರು ಹಾಗೂ 10 ಹಲವಾರು ಖಾತೆಗಳನ್ನು ಅನುಭವಿಸಿದಂಥ ಮಹಾನ್ ಚೇತನ ಅವರು ನಮ್ಮ ಡಾಕ್ಟರ್ TB Jayachandra ಸಾಹೇಬರು. ಏಕೆಂದರೆ ಇವತ್ತು ಸಹ ಯಾವುದೇ ಸಚಿವರಾಗಲಿ ಅವರ ಒಂದು ಮಾರ್ಗದರ್ಶನ ಸಲಹೆ ಕೇಳ್ತಾರೆ, ಅವರ ಅನುಭವವನ್ನು ಕೇಳ್ತಾರೆ. ಆ ಅನುಭವವನ್ನು ಇವರಿಗೆ ಕೊಟ್ಟು ಇವರು ಎಲ್ಲರಿಗಿಂತ ಹಿರಿಯರಾಗಿರೋದ್ರಿಂದ ಅವರು ಆ್ಯಕ್ಚುಲಾಗಿ ಹೇಳ್ಬೇಕಾಗಿದ್ರೆ ಮುಖ್ಯಮಂತ್ರಿನೇ ಅವರಿಗೆ ಒಂದು ಮುಖ್ಯಮಂತ್ರಿ ಮಾಡಬೇಕಾಗಿತ್ತು. ಅವ್ರ ಹಿರಿತನ ಇಡೀ ಏನು ಕರ್ನಾಟಕದಲ್ಲಿ ಯಾರು ಕಾಂಗ್ರೆಸ್ ಲೀಡ್ರ್ ಇದ್ದಾರೋ ಆ ಕಾಂಗ್ರೆಸ್ ಲೀಡ್ರಿಗೆ ಎಲ್ಲರಿಗಿಂತ ಇವರು ಹಿರಿಯ ವ್ಯಕ್ತಿ. ಇವರಿಗೆ ಸಚಿವ ಸ್ಥಾನದಲ್ಲಿ ಆದರೂ ಕೊಟ್ಟು ಸಂಪುಟದಲ್ಲಿ ಉನ್ನತ ಖಾತೆ ಕೊಟ್ಟು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿನೂ ಇವ್ರಿಗೆ ನೀಡಬೇಕು. ಏಕೆಂದರೆ ನಮ್ಮಂಥ ಬೇಜಾನು ಇವರು ನಮ್ಮ ಕ್ಷೇತ್ರದಲ್ಲೆಲ್ಲ ಅಲ್ಲ, ಇಡೀ ರಾಜ್ಯದಲ್ಲಿ ಇವತ್ತು ಯಾವುದೇ ಫಂಕ್ಷನ್ ಇರಲಿ, ಗೌರ್ಮೆಂಟ್ ಫಂಕ್ಷನ್ ಇರಲಿ, ಪ್ರೈವೇಟ್ ಫಂಕ್ಷನ್ಗಳಿರಲಿ, ಜಯಚಂದ್ರ ಸಾಹೇಬ್ರನ್ನ ಆಹ್ವಾನಿಸ್ತಾರೆ. ಕಾರಣ ಏನಂದರೆ ಅವರು ಒಬ್ಬರು ಜಾತ್ಯತೀತ ನಾಯಕ, ಯಾವುದೇ ಜಾತಿಗೆ ಸೀಮಿತವಾದ ನಾಯಕ ಅಲ್ಲ. ಇಡೀ 8-10 ಜಿಲ್ಲೆಗೆ ಅವರ ಒಂದು ಏನು ಅವ್ರಿಗೆ ಇರುವ ಅಭಿಮಾನಿಗಳಿದ್ದಾರೆ, ಅವರೆಲ್ಲ ಕರೆದು ಅವ್ರಿಗೆಲ್ಲ ಇದನ್ನು ಮಾಡ್ತಾರೆ. ಅವ್ರ ಕೆಲಸಗಳಾಗಿದೆ. ಇವತ್ತು ಯಾವುದೇ IAS ಆಫೀಸರ್ಗೆ ಜಯಚಂದ್ರ ಸಾಹೇಬರು ಅಂದರೆ ಇವತ್ತು ತಟ್ಟನ್ ಕೆಲಸ ಮಾಡಿಕೊಡ್ತಾರೆ. ಅಂಥ ಮಹಾನ್ ವ್ಯಕ್ತಿನ ಇವತ್ತು ಸಚಿವ ಸಂಪುಟದಲ್ಲಿ ತೊಗೊಂಡೇ ಇರೋದು ಭಾಳ ನೋವಾಗ್ತೈತೆ. ಈ ಮುಂದೆ ಬರುವ ನವೆಂಬರ್ ತಿಂಗಳಲ್ಲಿ ನಡೆಯುವ ಸಂಪುಟ ರಚನೆಯಲ್ಲಿ ಜಯಚಂದ್ರ ಸಾಹೇಬರಿಗೆ ಉನ್ನತ ಖಾತೆ ಕೊಟ್ಟು ಅವ್ರನ್ನ ಗೌರವಯುತವಾಗಿ ಕಾಂಗ್ರೆಸ್ ಪಕ್ಷ, ನಮ್ಮ DK Shivakumar ಅವರು ಇರ್ಬೋದು, ಸಿದ್ದರಾಮಯ್ಯವರು ಇರ್ಬೋದು, ರಾಹುಲ್ ಗಾಂಧೀಜಿ ಅವರು ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇರ್ಬೋದು, ಸೋನಿಯಾ ಗಾಂಧೀಜಿ ಅವರು ಇರ್ಬೋದು, ಸುರ್ಜೇವಾಲಾ ಅವರು ಇರ್ಬೋದು, ಅವ್ರಿಗೆಲ್ಲ ನಮ್ಮ ಒತ್ತಾಯ ಏನಂದರೆ ಜಯಚಂದ್ರ ಸಾಹೇಬರಿಗೆ ನೀವು ಮಂತ್ರಿ ಸ್ಥಾನ ಕೊಡಲೇಬೇಕು, ಕೊಡಲೇಬೇಕು. ಏಕೆಂದರೆ ಇವತ್ತು ಶಿರಾ ಕ್ಷೇತ್ರವನ್ನು ಇಷ್ಟರ ಮಟ್ಟಿಗೆ ಅಭಿವೃದ್ಧಿ ಮಾಡೋರಂದರೆ ಸರಿಸುಮಾರು ಹಿಂದಿನ ಸರ್ಕಾರದಲ್ಲಿದ್ದುವಾಗ 3,500 ಕೋಟಿ ಅನುದಾನ ತಂದು ಒಂದು ಶಿರಾನ ಒಂದು ತಿರುಗಿ ನೋಡುವಂತೆ, ಇಡೀ ರಾಜ್ಯದಲ್ಲಿ ತಿರುಗಿ ನೋಡುವಂಥ ಮಾಡಿದ್ದಾರೆ. ಈಗ ರೀಸೆಂಟಾಗೂ ಮೊನ್ನೆ MLA ಆದಮೇಲೆ ಸಾವಿರಾರು ಕೋಟಿಗಳ ಅನುದಾನ ತಂದು ಇವತ್ತು ನಮ್ಮ ಅಭಿವೃದ್ಧಿ ಮಾಡಿದ್ದಾರೆ. ಹಾಗೆಯೇ ಇವತ್ತು ಈ ಕ್ಷೇತ್ರ ಶಿರಾ ಕ್ಷೇತ್ರ ಬರದ ನಾಡಿಗಿತ್ತು. ಈ ಬರದ ನಾಡನ್ನು ಇವತ್ತು ನೀರು ತಂದು ಕಳ್ಳಂಬೆಳ್ಳ ಇರ್ಬೋದು, ಶಿರಾ ಇರ್ಬೋದು, ಮದ್ಲು ಕೆರೆ ಇರ್ಬೋದು, ಹೀಗೆ ಸುಮಾರು ಕೆರೆಗಳಿಗೆ ಆಮೇಲೆ ಸುಮಾರು ಒಂದು 47 ಬ್ಯಾರೇಜ್ಗಳು ರೀಸೆಂಟಾಗಿ 47 ಬ್ಯಾರೇಜು ಮತ್ತು ಬ್ರಿಡ್ಜ್ಗಳು ಮಾಡೋಕ್ಕೆ ಮಾಡಿದ್ದಾರೆ. ಅವರು 2.5 ವರ್ಷ ಆಗುತ್ತೆ ಶಾಸಕರಾಗಿ. ಆ ಟೈಮಲ್ಲಿ ಇಂಥ ಗ್ಯಾರಂಟಿಗೆ ದುಡ್ಡಿಲ್ಲ ದುಡ್ಡಿಲ್ಲ ಅನ್ನೋ ಪರಿಸ್ಥಿತಿಯಲ್ಲೂ ಸಾವಿರಾರು ಕೋಟಿ ಅನುದಾನ ತಂದು ಇವತ್ತು ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇದ್ದಾರೆ. ಹಾಗೆಯೇ ಇದೇ ಊರಿಗೆ ಮೊನ್ನೆ ರೀಸೆಂಟಾಗಿ 3 KPS ಶಾಲೆಗಳು, Karnataka public school English medium ಶಾಲೆಗಳನ್ನು ನಮ್ಮ ತಾಲ್ಲೂಕಿಗೆ ತಂದಿದ್ದಾರೆ. ಅದರಲ್ಲಿ ಗೌಡಗೆರೆ ಹೋಬಳಿಯಲ್ಲಿ ನಮ್ಮ ಹೊಸೂರಿ ಕೊಟ್ಟಿದ್ದಾರೆ, ಹಾಗೆ ಹುಲಿಕುಂಟೆ ಹೋಬಳಿಲಿ ಬರ್ಗೂರಿ ಕೊಟ್ಟಿದ್ದಾರೆ, ಕಳ್ಳಂಬೆಳ್ಳ ಹೋಬಳಿಯಲ್ಲಿ ತರೂರು ಬ್ರಹ್ಮಸಂದ್ರ ಕೊಟ್ಟಿದ್ದಾರೆ. ಹೀಗೆ ಮೊನ್ನೆ ಒಂದು ಅಲೆಮಾರಿ ಶಾಲೆ ತಂದಿದ್ದಾರೆ. ಇವತ್ತು ಶಿಕ್ಷಣ ಕ್ರಾಂತಿ ಮಾಡಿದ್ದಾರೆ, ಇಂಡಸ್ಟ್ರಿಯಲ್ ಏರಿಯಾ ತಂದಿದ್ದಾರೆ. ಹಾಗೆ ನಮ್ಮ ಶಿರಾನ ಇವತ್ತು ಭೂಪಟದಲ್ಲಿ, ಶಿರಾನ ಕರ್ನಾಟಕದ ಭೂಪಟದಲ್ಲಿ ತಿರುಗಿ ನೋಡುವಂಥ ಕೆಲಸ ನಮ್ಮ ಶಾಸಕರಾದ TB Jayachandra ಸಾಹೇಬರು ಮಾಡಿದ್ದಾರೆ. ಇಷ್ಟೊಂದು ಇದು ಗ್ಯಾರಂಟಿಗೆ ದುಡ್ಡಿಲ್ಲ ದುಡ್ಡಿಲ್ಲ ಅನ್ನೋ ಪರಿಸ್ಥಿತಿಯಲ್ಲೂ ಇಂಥ ಟೈಮಲ್ಲೂ ಸರಿಸುಮಾರು ಸಾವಿರಾರು ಕೋಟಿ, 100 ಕೋಟಿ ಅಲ್ಲ, ಸಾವಿರಾರು ಕೋಟಿನ ಇವತ್ತು ಅನುದಾನ ತಂದು ಎಲ್ಲ ಇಲಾಖೆಗೂ ಇವತ್ತು ಅನುದಾನ ತಂದು ಕೊಟ್ಟಿದ್ದಾರೆ. ಶಿರಾಗೆ ಇವತ್ತು ಮೆಡಿಕಲ್ ಕಾಲೇಜನ್ನು ತತ್ತೀನಿ ಅಂತ ಹೇಳಿದ್ದಾರೆ, ಏರ್ಪೋರ್ಟಿಗೆ ಟ್ರೈ ಮಾಡ್ತಾವ್ರೆ. ಹಾಗೆ ಈ ಥರ ಎಲ್ಲನ ನಮ್ಮ ಅಭಿವೃದ್ಧಿ ಹರಿಕಾರನಿಗೆ ನಮ್ಮ ಸಚಿವ ಸಂಪುಟದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಸುರ್ಜೇವಾಲಾ ಸಾಹೇಬರು, DK Shivakumar ಸಾಹೇಬರು, ಏಕೆಂದರೆ ಈಗ CMಗೆ ಎಲ್ಲ ಅರ್ಹತೆ ಇರೋ ವ್ಯಕ್ತಿ, ಇವತ್ತೂ CM ವ್ಯಕ್ತಿ ಅಂತ ಘೋಷಣೆ ಮಾಡಿದರೆ ಪ್ರತಿಯೊಂದು 136 ಶಾಸಕರು ಸಹ ಜಯಚಂದ್ರ ಸಾಹೇಬರು ಅಂದರೆ ಯಾರು ತುಟಿ ಬಿಚ್ಚಲ್ಲ ಮಾಡ್ರಿ ಅನ್ನೋ ಹೊರಡ್ಬೇಕಾದ್ರು ಹೇಳ್ತಾರೆ. ಆ ಥರ ಪರಿಸ್ಥಿತಿಲಿರೋರು. ಆದ್ರೂ ಅವ್ರನ್ನ ಒಂದು ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದು ಹಿಂದೆ ಅಗೌರವವಾಗಿ ನಡೆಸ್ಕೊಂಡಿದೆ, ಆ ಥರ ನಡೆಸ್ಕೊಳೋದು ಬೇಡ. ದಯವಿಟ್ಟು ಮುಂಬರುವ ನವೆಂಬರ್ ಕ್ರಾಂತಿ, ನವೆಂಬರ್ನಲ್ಲಿ ನಡೆಯುವ ಸಚಿವ ಸಂಪುಟದಲ್ಲಿ TB Jayachandra ಸಾಹೇಬರಿಗೆ ಅವರಿಗೆ ಉನ್ನತವಾದ ಸಚಿವ ಸ್ಥಾನ ಕೊಟ್ಟು ತುಮಕೂರು ಜಿಲ್ಲೆ ಉಸ್ತುವಾರಿ ನೀಡಲೆಂದು ನಮ್ಮೆಲ್ಲರ ಒಕ್ಕೂರ್ಲಿನ ಒತ್ತಾಯ ಆಗಿರುತ್ತೆ. ಜೈ ವಾಲ್ಮೀಕಿ, ಜೈ ಜಯಚಂದ್ರ.
ರಾಜಕಾರಣದ ಒಬ್ಬ ಹಿರಿಯ ಮುತ್ಸದಿ ರಾಜಕೀಯ ಧುರೀಣರಾಗಿರ್ತಕ್ಕಂಥ ಸನ್ಮಾನ್ಯ ಡಾಕ್ಟರ್ TB Jayachandra sir ಅವರು ನಾವು ಕಂಡಂತೆ ಜಾತ್ಯತೀತವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಆದರ್ಶ ರಾಜಕಾರಣಿ. 1972ರಿಂದ ಶಾಸಕರಾಗಿ, ಸಚಿವರಾಗಿ ಹಲವಾರು ಖಾತೆಗಳನ್ನು ನಿಭಾಯಿಸಿರ್ತಕ್ಕಂಥ ನುರಿತ ಹಿರಿಯ ಅನುಭವಿ ರಾಜಕಾರಣಿಯಾಗಿದ್ದು, ಅವರು ನಾನು ಸಹ ಅವ್ರನ್ನ ನೋಡಿದ ತರಹ ಶಿರಾ ಒಂದು ಬರದ ನಾಡು. ಈ ಕ್ಷೇತ್ರಕ್ಕೆ ಅವರು ತಮ್ಮ ಹೆಜ್ಜೆಯನ್ನು ಇಟ್ಟಿದ ನಂತರ ಕುಡಿಯ ನೀರನ್ನು ಹೇಮಾವತಿ ಕೆರೆಯಿಂದ ಶಿರಾ ಕಳ್ಳಂಬೆಳ್ಳ ಕೆರೆ, ಶಿರಾ ಕೆರೆಗೆ ಹಾಗೂ ಮದ್ಲೂರು ಕೆರೆಗೆ ನೀರು ತಂದಂಥ ಒಬ್ಬ ಭಗೀರಥ ಅಂತ ಸಹ ಹೇಳ್ಬೋದು. ಅವರ ಒಂದು ದೂರದೃಷ್ಟಿತ್ವ, ಅವರಿರ್ತಕ್ಕಂಥ ನಾಯಕತ್ವ, ಈಗೇನಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿಗಳಲ್ಲೂ ಸಹ ಹಿರಿಯರಾಗಿ ಅನುಭವಿ ರಾಜಕಾರಣಿಯಾಗಿ ಅವರು ಈ ಕ್ಯಾಬಿನೆಟಲ್ಲಿ ಇರಬೇಕಾಯಿತು. ಪಕ್ಷದ ಅಥವಾ ಆಂತರಿಕ ಬೇಗುದೆಯಿಂದ ಹಲವಾರು ಕಾರಣಗಳಿಂದ ಅವ್ರನ್ನ ಕ್ಯಾಬಿನೆಟ್ಟಿಂದ ಬಿಟ್ಟಿರ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರನ್ನ ಸಚಿವ ಸಂಪುಟದಲ್ಲಿ ತಗೋಬೇಕು ಮತ್ತು ಕಾಂಗ್ರೆಸ್ಸಿಗೆ ಅವರ ಅವಶ್ಯಕತೆ ಇದೆ ಅಂತ ಮಾನ್ಯ ಶ್ರೀಮತಿ ಸೋನಿಯಾ ಗಾಂಧಿ ಮೇಡಮ್ ಹೈಕಮಾಂಡು, ರಾಹುಲ್ ಗಾಂಧಿಯವರು ಅವ್ರನ್ನ ಪರಿಗಣಿಸಬೇಕು ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಅವ್ರನ್ನ ಹೈಕಮಾಂಡಿಗೆ ಮನವರಿಕೆ ಮಾಡ್ತಾಯಿದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.